So guys, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ಏಕೆ ಸ್ಟುಡಿಯೋ ಕನ್ನಡ ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ ನೋಡಿ, ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮೈಲಿ ಮತ್ತೆ ನಾಮಿನೇಷನ್, ಅದು ಕೂಡ ಓಪನ್ ನಾಮಿನೇಷನ್. ಇದರ ಅರ್ಥ ನಿಮ್ಗೆಲ್ಲರೂ ಕೂಡ ಅರ್ಥ ಆಗಿರುತ್ತೆ ಅನ್ಕೋತೀನಿ, ಮೊದಲು ಕೂಡ ಮೆನ್ಷನ್ ಮಾಡಿದ್ದೆ. ಇಲ್ಲಿ ಬಿಗ್ ಬಾಸ್ ಅವರು ಕ್ಲಿಯರ್ ಆಗಿ, ಅಂದರೆ ಬಿ ಬಿ ಕೆ ಏನು ಟೀಮ್ ಇದೆ ಅವರು ಬೇಕು ಅಂತಲೇ ಈ ಕೆಲಸಗಳನ್ನ ಮಾಡ್ತಿರುವಂಥದ್ದು. ಯಾವ ಸೀಸನ್ ಆದರೂ ಇಷ್ಟು ಓಪನಿಂಗ್ ನಾಮಿನೇಷನ್ ಆಗಿದ್ದ ಗುರು ಸೀರಿಯಸ್ಲಿ. ಬಟ್ ಈ season repeated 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 open nomination. So ಇದೇನು ಮಾಡುತ್ತೆ, ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಇರುವಂಥ ಕೋಪನ ಮತ್ತೆ ಜಾಸ್ತಿ ಮಾಡುತ್ತೆ, ಜೊತೆಗೆ ಮನಸ್ತಾಪ ಏನಾರು ಇತ್ತು ಅಂದ್ರೆ ಅದನ್ನ ಜಾಸ್ತಿ ಮಾಡುತ್ತೆ. ಸ್ವಲ್ಪ ಯಾಕೋ ಏನೋ ರೈಟ್ ಅಂತ ಅನಿಸ್ತಾ ಇಲ್ಲ ಇದು. ಪದೇ ಪದೇ ಇದೇ ರೀತಿ ಮಾಡ್ತಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಆನೆಸ್ಟಾಗಿ ಹೇಳಿ, ಇಲ್ಲಿ ನಿಜ ಹೇಳಿ, ಇದರಿಂದ ಎಫೆಕ್ಟ್ ಆಗುತ್ತಾ ಆಗಲ್ವಾ ಅಲ್ಲಿರುವಂಥ ಮನೆ ಸ್ಪರ್ಧಿಗಳ ವಿಷಯದಲ್ಲಿ? ಖಂಡಿತವಾಗ್ಲೂ ಆಗುತ್ತೆ. ನೋಡೋಣ, ಏನೋ ಮಾಡೋಕೆ ಕೊಟ್ಟಿದ್ದಾರೆ, ಏನೇನು ಮಾಡ್ತಾರೋ ಏನೇನು ಕತೆನೋ ನೋಡುವ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊ ಬರೋಣ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗುತ್ತೆ ಏನು ಕತೆ ನೋಡಿ.
ಮನೆಯ ಪ್ರತಿ ಸದಸ್ಯರು ನಾಮಿನೇಷನ್ ಮಾಡುವ ತಮ್ಮ ಅಧಿಕಾರವನ್ನು
ತುಕಾಲಿ ಸಂತೋಷ್ ಅವರು.
ಸಂಗೀತ ಅವರು ಕೊಡೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಇಚ್ಛೆಯ ಬೇರೊಬ್ಬ ಸದಸ್ಯರಿಗೆ ನೀಡಬೇಕು.
ಸಂಗೀತ ಅವರು ನನ್ನ ಜೊತೆ ಬಹಳ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಿದ್ರು.
ಕಾರ್ತಿಕ್ ಅವರು ಸ್ಟ್ರಾಂಗೆಸ್ಟ್ ಪ್ಲೇಯರ್ ಅಂತ ಒಂದು ಏನ್ ಪೋರ್ಟ್ರೇ ಮಾಡಿದ್ರು ಅದು ಎಲ್ಲೂ ಕಾಣಿಸ್ಲಿಲ್ಲ ಲಾಸ್ಟ್ ವೀಕ್.
ಕಾರ್ತಿಕ್ ಅಣ್ಣ ಅತಿ ಹೆಚ್ಚು ಅಂಕಗಳನ್ನ ಡಿಮ್ಯಾಂಡ್ ಮಾಡಿದ್ರು, ಆ ಪ್ರೈಸ್ಗೆ ತಕ್ಕನಂಗೆ ಪರ್ಫಾರ್ಮ್ ಮಾಡಿಲ್ಲ ಅಂತ ನನಗನ್ನಿಸ್ತು.
ಅವ್ರ ಗ್ರಾಫ್ ಬರ್ತಾ ಬರ್ತಾ ಕೆಳಗಿಳಿತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇವಾಗ ಪ್ರೋಮೋ ನೋಡೋರಲ್ಲ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಂತೂ ಇದ್ದೇ ಅಲ್ಲ. ಸೊ ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ಶುರು ಮಾಡ್ತಾರೆ ತುಂಬ ಜನ ಅಂತ ಅನಿಸುತ್ತೆ, ನೋಡೋಣ.
ಮನೆಯ ಪ್ರತಿ ಸದಸ್ಯರು ನಾಮಿನೇಷನ್ ಮಾಡುವ ತಮ್ಮ ಅಧಿಕಾರವನ್ನು
ತುಕಾಲಿ ಸಂತೋಷ್ ಅವರು.
ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಇಲ್ಲಿ ಪ್ರೋಮೋದ ಸ್ವಲ್ಪ ಎಡಿಟು ಇದೆ, ಜೊತೆಗೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ನಾಮಿನೇಷನ್ದು ಸೇರಿಸಿದ್ದಾರೆ, ಜೊತೆಗೆ ಆ ನಾಮಿನೇಷನ್ ಅಧಿಕಾರನ ಬದಲಾಯಿಸಬೇಕು ಅನ್ನೋದಿದೆಯಲ್ಲ ಅದನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಇಲ್ಲಿ ವರ್ಚು ಸಂತೋಷ್ ಅವರು I think ಅವ್ರನ್ನ ನಾಮಿನೇಟ್ ಮಾಡಿರೋದಿಲ್ಲ, ತುಕಾಲಿ ಸಂತೋಷ್ ಅವ್ರಿಗೆ ನನ್ನ ಪ್ರಕಾರ ಅಧಿಕಾರ ಕೊಟ್ಟಿರ್ತಾರೆ ಅಂತ ಅನ್ಕೋತೀನಿ.
ಸಂಗೀತ ಅವರು ಕೊಡೋದಕ್ಕೆ ಇಷ್ಟಪಡ್ತೀನಿ.
ಬಟ್ ನನಗೆ ಇದು ಶಾಕ್ ಆಗ್ತಿರೋದು, ವಿನಯ್ ಅವರು ಸಂಗೀತ ಅವ್ರಿಗೆ ಅಧಿಕಾರ ಕೊಡ್ತಾ ಇದ್ದಾರಾ, ಏನು ಕತೆ? ಯಾಕಂದ್ರೆ ಕೊಡ್ ಕೊಡೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಿರೋವಂಥದ್ದು ಏನೋ ಒಬ್ಬ.
ತಮ್ಮ ಇಚ್ಛೆಯ
ಸೊ ಸಂಗೀತ ತನಿಷ್ ಹಂಗೆ, ತುಕಾಲಿ ಅವರು ಅಂದರೆ ನಾಮಿನೇಷನ್ ಮಾಡಿರೋದು ಇದೇನು ಮಾಡ್ತಾ ಇದ್ದಾರೆ ಹಂಗೆ, ಸೊ ಅದು ನಾಮಿನೇಷನ್ ಮಾಡ್ತಿರೋಂಥದ್ದು ಅನ್ಸುತ್ತೆ. ಸೊ ನಮ್ಮ ತುಕಾಲಿ ಅವರು ಸಿರಿ ಮ್ಯಾಮ್ಗೆ ಅನ್ಸುತ್ತೆ ಇದು. ಸಿರಿ ಮ್ಯಾಮ್ಗೂ ತುಕಾಲಿಗೂ ತುಕಾಲಿಗೂ ಸಂಗೀತಗೂ ಹಾಕಿ ಬರೋದೇ ಇಲ್ಲ ಗುರು, ಯಾಕೆಂತ ಗೊತ್ತಿಲ್ಲ.
ಬೇರೊಬ್ಬ ಸದಸ್ಯರಿಗೆ ನೀಡಬೇಕು.
ಆಲ್ರೆಡಿ ಎರಡು ಒಟ್ಟು ಡ್ರೋನ್ ಪ್ರತಾಪ್ ಬಿದ್ದಿದೆ.
ಸಂಗೀತ ಅವರು ನನ್ನ
ಸೊ ಇಲ್ಲಿ ನಾಮಿನೇಟ್ ಮಾಡ್ತಿರೋದು ಅಂತ ಅನ್ಸುತ್ತೆ ಕಾರ್ತಿಕ್ ಅವರು ಸಂಗೀತ ಅವ್ರನ್ನ.
ಜೊತೆ ಬಹಳ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಿದ್ರು.
ಕಾರ್ತಿಕ್ ಕಾರ್ತಿಕ್ ಅಣ್ಣ.
ಸೊ ಈಗ ಎಲ್ಲರದು ಕೂಡ ಕಾರ್ತಿಕ್ ಮೇಲೆ ಬರ್ತಾ ಇದೆ. ಆ್ಯಂಡ್ ಸಂಗೀತಂಗೂ ಕಾರ್ತಿಕ್ಗೂ ಇವಾಗ ಏನೋ ಒಂದಾಗ್ಬೋದು ಅಂತ ಅನ್ನೋ ನಂಬಿಕೆ ಇತ್ತು ನನಗೆ, ಬಟ್ ಅದು ಯಾಕೋ ಆಗೋ ಕಾಣಿಸ್ತಾ ಇಲ್ಲ. ಇಂಡಿವಿಜುವಲ್ ಆಗಿ ಆಡೋಕ್ಕೆ ಶುರು ಮಾಡ್ತಾರೆ ಅಂತ ಅನಿಸ್ತಿದೆ. ಇಂಟ್ರೆಸ್ಟಿಂಗ್ ಆಗಂತೂ ಇರುತ್ತೆ, ನನಗೂ ಕೂಡ ಇಂಡಿವಿಜುವಲ್ ಆಗಿ ಆಡೋಂಥ ತುಂಬ ಇಷ್ಟ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇವಾಗ ಕಾರ್ತಿಕ್ ಬಗ್ಗೆ ಯಾರು ನಮ್ಮ ಡ್ರೋನ್ ಪ್ರತಾಪ್ ಮತ್ತು ನಮ್ಮ ವಿನಯ್ ಅವರು ಹೇಳ್ತಿರುವಂಥದ್ದು.
ಅವರು ಸ್ಟ್ರಾಂಗೆಸ್ಟ್ ಪ್ಲೇಯರ್ ಅಂತ ಒಂದು ಏನ್ ಪೋರ್ಟ್ರೇ ಮಾಡಿದ್ರು ಅದು ಎಲ್ಲೂ ಕಾಣಿಸ್ಲಿಲ್ಲ ಲಾಸ್ಟ್ ವೀಕ್.
ಸೊ ಇದು ಮೇ ಬಿ ಯಾವ ಯಾವುದಕ್ಕೆ ಹೋಗ್ತಿದೆ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಸಂಗೀತ ಹೇಳ್ದಂಗೆ ನಾನು ಝೀರೋ ಅಂತ ಹೇಳಿದ್ರು, ಅದನ್ನು ಝೀರೋನ ತೆಗ್ದಿನ ಸಂಗೀತನ ಝೀರೋ ಅಂತ ಪ್ರೂವ್ ಮಾಡಿ ಅಂತನೋ ಹೇಳಿದಂಥದ್ದು. ಸೊ ಇವಾಗ ಅದ್ರ ಬಗ್ಗೆ ಮಾತುಕತೆ ಆಗ್ತಿರುವಂಥದ್ದು. ಹೋದ ವಾರ ನೋಡಿದಾಗ ಅವ್ರಿಗೆ ಇಂಜುರಿ ಆಯಿತು ಆ್ಯಂಡ್ ಸ್ವಲ್ಪ ಡಲ್ಲ ಕೂಡ ಇದ್ದರು, ಅದು ಎಫೆಕ್ಟ್ ಆಗ್ತಿದೆ.
ಅತಿ ಹೆಚ್ಚು ಅಂಕಗಳನ್ನ ಡಿಮ್ಯಾಂಡ್ ಮಾಡಿದ್ರು, ಆ ಪ್ರೈಸ್ಗೆ ತಕ್ಕನಂಗೆ ಪರ್ಫಾರ್ಮ್ ಮಾಡಿಲ್ಲ ಅಂತ ನನಗನ್ನಿಸ್ತು.
ಅವ್ರಿಗೆ ಇಂಜುರಿ ಕೂಡ ಆಯಿತು, ಏನು ಮಾಡೋಕ್ಕಾಗಲ್ಲ.
ಗ್ರಾಫ್ ಬರ್ತಾ ಬರ್ತಾ ಕೆಳಗಿಳಿತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಎಷ್ಟು ಜನಕ್ಕೆ ಅನಿಸುತ್ತೆ ಗೈಸ್ ಕಾರ್ತಿಕ್ ಅವರ ಗ್ರಾಫ್ ಡೌನ್ ಆಗ್ತಿದೆಯಾ? ಹೋದ ವಾರದಿಂದ ಯಾಕೋ ಸ್ವಲ್ಪ ಡಲ್ ಆಗಿರೋದು ಕಾಣ್ ಮಾತ್ರ ಕಾಣಿಸ್ತಾ ಇದೆ. ಬಟ್ ಅವ್ರು ಆದ ಆದಷ್ಟು ಬೇಗ ಇದರಿಂದ ಆಚೆಗೆ ಬಂದು ಸ್ವಲ್ಪ ಫೈರ್ ಆದರೆ ಸಖತ್ತಾಗಿರುತ್ತೆ.
ಒಂಬತ್ತು ಮೂವತ್ತಕ್ಕೆ.
ಸೊ ಆಲ್ರೆಡಿ ತುಂಬ ಜನಕ್ಕೆ ಎರಡೆರಡು ಹೊಟ್ಟು ಬಿದ್ದಿದೆ, ಅಲ್ಲಿ ಕಾಣಿಸ್ತಿದೆ, ಅದು ಸ್ಪ್ರೇ ಇದೆಯಲ್ಲ ಅದರಿಂದ. ಸೊ ಏನನ್ಸುತ್ತೆ ಗೈಸ್, ವಿಚಿತ್ರಪ್ಪ ಒಟ್ಟಿನಲ್ಲಿ ಇಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿರೋದು ಬಿ ಬಿ ಕೆ ಅವ್ರು ಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಓಪನಿಂಗ್ ನಾಮಿನೇಷನ್ ಇಟ್ಟು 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 ಅಲ್ಲಿ ಏನನ್ನ ಆಗಬೇಕು ಅದನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಅವ್ರು ಬಂದು ಯಾರು ಹೇಳ್ಕೊಡೋದಿಲ್ಲ, ಬಟ್ ಆದರೆ ಈ ಥರ ಮಾಡಿದಾಗ ಹೆಂಗೆ ಆದರೂ ಒಂದು ಒಪಿನಿಯನ್ ಅಂತ ಕ್ರಿಯೇಟ್ ಆಗುತ್ತೆ, ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಸೊ ಅದೇ ಇಷ್ಟಕ್ಕೆಲ್ಲ ಕಾರಣ ಕೂಡ ಆಗುತ್ತೆ. ಇಲ್ಲಿ ನನಗೆ ವಿನಯ್ ಅವರು ಸಂಗೀತ ವಿಷಯದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗ್ತಿದೆ, ಶಾಕ್ ಆಗ್ತಿದೆ ಆ್ಯಕ್ಚುಲಿ. ಹಿಂಗೆ ಏನು ಕತೆ, ನೆನ್ನೆ ಒಂದಾರಲ್ಲ ಅದಕ್ಕೆ ಏನೋ ಗೊತ್ತಿಲ್ಲ, ಬಟ್ ಒಳ್ಳೇದೇ. ಬಟ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಮ್ರತ್ ಅವರು ಕೂಡ ಅವ್ರಿಗೆ ಒಂದು ಅಧಿಕಾರ ಸಿಕ್ಕೇ ಸಿಗುತ್ತೆ. ಆ ಅಧಿಕಾರನ ಯಾವ ರೀತಿ ಯೂಸ್ ಮಾಡ್ಕೋತಾರೆ, ಏನು ಕತೆ, ಯಾರನ್ನ ನಾಮಿನೇಟ್ ಮಾಡ್ಬೋದು ಅಥವಾ ಯಾರನ್ನ ಸೇವ್ ಮಾಡ್ಬೋದು, ಏನು ಕತೆ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.